ಎಲ್ರಿಗೂ ಒಂದು ಜಾಲಿ. <laughs> ತುಂಬ ಸಂತೋಷವಾಗ್ತಿದೆ. ನಮಗೆ ಇಷ್ಟೊಂದು ದೊಡ್ಡ ಸಂಸ್ಥೆಯಲ್ಲಿ ಚಾನ್ಸ್ ಕೊಟ್ಟಿರೋದಕ್ಕೆ ತುಂಬ ಸಂತೋಷ ಆಗ್ತಾಯಿದೆ. ಯಾಕಂದರೆ ನಾನು ಫಸ್ಟ್ ಪಿಕ್ಚರೇ ಟಗರು, ಎರಡನೇದು ಅಪ್ಪು ಸರ್ ಜೊತೇಲಿ ಮಾಡಬೇಕಾಯ್ತು, ಮಿಸ್ ಆಯಿತು. ಮೂರನೇದು ರಾಘಣ್ಣ ಜೊತೇಲಿ ಆಗಿಲ್ಲ, ಅವ್ರ ಮಗ ಯುವರಾಜ್ ಜೊತೇಲಿ ಮಾಡ್ತಾಯಿದ್ದೀನಿ. ಇವು ಮೂರು ಪಿಕ್ಚರ್ ಮಾಡಿದ್ದು ನನಗೆ ರಾಜಣ್ಣ ಜೊತೆಲೇ ಮಾಡ್ದಂಗೆ ಒಂದು ಖುಷಿ, <laughs> ರಾಜಣ್ಣ ಜೊತೆಲೇ ಮಾಡ್ದಂಗೆ ಖುಷಿ. ಈ ಜಾಲಿ ಜಾಲಿ ಒಂದು ಒಂದು ಪದ ವಿಜಯ್ ಸಾರು ಹಾಗೂ ಮಾಸ್ತಿ ಸಾರ್ಗೆ ನಾನು ತುಂಬ ದೊಡ್ಡ ಮಟ್ಟದಲ್ಲಿ thanks ಹೇಳಬೇಕು. ಯಾಕಂದರೆ ಹೆಂಗೆ ಹೇಳೋದು, ನಾನು ಮಾಡಿದ ನಾಲ್ಕು ಪಿಕ್ಚರ್ಗೂ ಮಾಸ್ತಿ ಸಾರೇ ಡೈಲಾಗು, ಮಾ ಚರಣ್ ಸಾರೇ ಮ್ಯೂಸಿಕ್ಕು, ಮೂರು ಪಿಕ್ಚರ್ ಬ್ಲಾಕ್ ಬಸ್ಟರು, ಇದು ಅದೇ ಥರ ಬ್ಲಾಕ್ ಬಸ್ಟೇ. ಸೂಪರ್. ಯಾಕಂದರೆ ನಾವು ನೋಡಿ ಆ ಟ್ರಿಕ್ಕಾಗಿ ಮಾಸ್ತಿ ಸಾರು ಚರಣ್ ಸಾರು ಹಿಂಗೆ ಬಂದಿದ್ವಿ. ಆದ್ದರಿಂದ ನಮಗೆ ಚಾನ್ಸ್ ಕೊಟ್ಟಿದ್ದ ಎಲ್ಲ ಗಣ್ಯೋತ್ರಗಳು thanks ಹೇಳ್ಕೊಂಡು ನಾನು ನಾನು ಬಿಡು ಮಾಡ್ಕೊತೀನಿ. Thank you, thank you, thank you. ಜಾಲಿ ಜಾಲಿ ಎಲ್ಲ ಜಾಲಿ. ಎಕ್ಕ ಪಿಕ್ಚರ್ಗಂತೂ ಒಂದು ಮಸ್ತ್ ಜಾಲಿ.